ತಾಲೂಕು ಕುರುಡುಮಲೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಕುರುಡುಮಲೆ. ದಿನಾಂಕ 25-4-2025ನೇ ಶುಕ್ರವಾರ ಬೆಳಗ್ಗೆ 9:30 ಗಂಟೆಗೆ ಸಂಘದ ಕೊಠಡಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಶ್ರೀ ಕೆ.ವಿ. ನಟರಾಜ್ರವರ ಘನ ಅಧ್ಯಕ್ಷತೆಯಲ್ಲಿ ತುರ್ತು ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಸದರಿ ಸಭೆಗೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರು ಸಕಾಲಕ್ಕೆ ಹಾಜರಾಗಲು ಕೋರಿದೆ. ವಿಷಯ: ಇಂದಿನ ಸಭೆಯ ನೋಟಿಸು ಓದಿ ರೆಕಾರ್ಡ್ ಮಾಡುವುದು. ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಕೋಲಾರ ಆಡಳಿತ ಮಂಡಳಿ ಮುಂದಿನ 5 ವರ್ಷಗಳ ಅವಧಿಗೆ ದಿನಾಂಕ 25-6-2025ರಂದು ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ಸಂಘದ ಪರವಾಗಿ ಮತ ಚಲಾಯಿಸಲು ಸ್ಪರ್ಧಿಸಲು ಒಬ್ಬ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರು, ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ 1951ರ ಕಲಂ 21A ಸ್ವೇಚ್ಛಾ ಪ್ರತಿನಿಧಿಯನ್ನು ನಿಯೋಜಿಸಿ ಅಧಿಕಾರ ಕೊಡುವ ಕುರಿತು. ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ ಆಡಳಿತ ಮಂಡಳಿ ಚುನಾವಣೆಗೆ ನಮ್ಮ ಸಂಘದ ಪ್ರತಿನಿಧಿಯನ್ನು ಕಳುಹಿಸಲು ಪತ್ರ ಸಂಖ್ಯೆ 48/2025-26, ದಿನಾಂಕ 25-4-2025ರಂದು ಷೇರು ಸಂಖ್ಯೆ, ನೀ ಶೇರ್ ಸಂಖ್ಯೆ ಅಂತ చెప్పాలనా? ಚರ್ಚಿಸಿ ಈ ಕೆಳಕಂಡಂತೆ ತೀರ್ಮಾನ ಮಾಡಿ ಅನುಮೋದಿಸಲಾಯಿತು. ಮುಂದಿನ 5 ವರ್ಷಗಳ ಅವಧಿಗೆ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟ ಆಡಳಿತ ಮಂಡಳಿಗೆ ದಿನಾಂಕ 25-6-2025ರಂದು ನಡೆಯಲಿರುವ ಚುನಾವಣೆಯಲ್ಲಿ ನಮ್ಮ ಸಂಘದ ಪರವಾಗಿ ಮತ ಚಲಾಯಿಸಲು ಸ್ಪರ್ಧೆಯಲ್ಲಿ ಆಡಳಿತ ಮಂಡಳಿ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಾದ ಎ. ನಾರಾಯಣಸ್ವಾಮಿ ಬಿನ್ ಅಶ್ವತ್ಥನಾರಾಯಣಪ್ಪ ಹಾಗೆ ನಿರ್ದೇಶಕರಾದ ಬಕ್ಷು ಸಾಬಿ ಇವರ ಹೆಸರನ್ನು ಸೂಚಿಸಿದ್ದು, ಆಯ ಪುಣ್ಯನ್ నువ్వు చెప్పినట్ల ಸೂಚಿಸಿದ್ದು, ಇನ್ನೊಬ್ಬ ನಿರ್ದೇಶಕರಾದ ಛೋಟು ಸಾಬಿರವರು ಅನುಮೋದಿಸಿದರು. ಸಭೆಯಲ್ಲಿ ಹಾಜರಿದ್ದ ಎಲ್ಲ ನಿರ್ದೇಶಕರು ಒಪ್ಪಿಗೆ ಸೂಚಿಸಿರುತ್ತಾರೆ. ಬರೀ ಹಾಜರಿದ್ದ ನಿರ್ದೇಶಕರು ಮಾತ್ರ. ಇತರೆ ವಿಷಯಗಳು ಸಭೆಯಲ್ಲಿ ಚರ್ಚಿಸಲು ಇಲ್ಲದಿರುವುದರಿಂದ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡಲಾಯಿತು. ఏమన్నా డౌట్స్ ఉంటే అడగండి. ఫైనల్లా?
నువ్వే.
ಬಾಮ್ಮ. ಅಣ್ಣ, ಅದು ನನ್ನ ಕೈಯ ಪ್ಯಾಡ್ ಎತ್ಕೊಂಡ దీంట్లో స్టోర్ పింక్ ప్యాడ్.
इसमें
మూడు అక్షరాలు రాయలేదు, నేర్చుకోండి.
నేను చేస్తాను సైడ్.
అయిపోయా. ఎప్పటే
నువ్వు ఎప్పటేనా?
ఈడేనా?
ఈడే ఉందా? ఫోటో ఉన్నారా?
వచ్చింటే అందరికీ నోటీస్ వాళ్ళ
5ರಂದು ನಡೆಯಲಿರುವ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ನಿಯಮಿತ ಕೋಲಾರ ಆಡಳಿತ ಮಂಡಳಿ ಚುನಾವಣೆಗೆ ಮತ ಚಲಾಯಿಸಲು, ನಿರ್ದೇಶಕ ಚುನಾವಣೆಗೆ ಮತ ಚಲಾಯಿಸಲು ಎ ನಾರಾಯಣಸ್ವಾಮಿ ಬಿನ್ ಅಶ್ವಥಪ್ಪ ರವರನ್ನ ಆಯ್ಕೆ ಮಾಡಿದ್ದೇವೆ. ಅವರನ್ನ ಸೂಚಕರಾಗಿ ಸಲಾಂ ಸಾಬ್ ಮತ್ತು ಛೋಟು ಸಾಬ್ ರವರು ಸಹಿ ಮಾಡಿರುತ್ತಾರೆ. ಇಂದಿನ ಸಭೆಗೆ ಏಳು ಜನ ನಿರ್ದೇಶಕರು ಹಾಜರಿದ್ದು, ಒಟ್ಟು 12 ಜನ ನಿರ್ದೇಶಕರಿದ್ದು, ಐದು ಜನ ಗೈರು ಹಾಜರಾಗಿದ್ದಾರೆ. ಏಳು ಜನ ನಿರ್ದೇಶಕರ ಸಹಿ ಮೇರೆಗೆ ಕೋರಂ ನಮ್ಮ ಕಡೆ ಇದ್ದು, ನಾರಾಯಣ ಸ್ವಾಮಿ ಅವರಿಗೆ ಮತ ಚಲಾಯಿಸುವ ಅಧಿಕಾರವನ್ನು ನೀಡಿದ್ದೇವೆ. 25-6-2025. ಹೌದು ಸರ್.
ಬೇರೆ ಅವರು ನಿಮ್ಗೆ ಬಂದಿಲ್ಲ ಬೇರೆ?
ಗೈರು ಹಾಜರಾಗಿದ್ದಾರೆ.
ನೀವು ಎಷ್ಟಿದ್ದೀರಾ ಕೂಡ?
ನಾವು ಏಳು ಜನ ಇದ್ದೀವಿ.
ಟೋಟಲ್ 12.
ಟೋಟಲ್ 12 ಇದೆ, ಏಳು ಜನ ಹಾಜರಿದ್ದೀವಿ. ಕೋರಂ ನಮ್ಮ ಪರವಾಗಿರೋದ್ರಿಂದ ನಾವು ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿ ತೀರ್ಮಾನ ತಗೊಂಡಿದ್ದೀವಿ.